Gade mathu vistarane. ತುಂಬಿದ ಕೊಡ ತುಳುಕುವುದಿಲ್ಲ. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಗಾದೆಗಳಲ್ಲಿ ಒಂದು ತುಂಬಿದ ಕೊಡ ತುಳುಕುವುದಿಲ್ಲ. ಗಾದೆಯ ಬಾಹ್ಯ ಅರ್ಥ ಏನೆಂದರೆ, ಅರ್ಥ ತುಂಬಿದ ಕೊಡಪಾನವನ್ನು ಹಿಡಿದು ತರಬೇಕಾದರೆ ನೀರನ್ನು ಹೊರಹಾಕುತ್ತಾ ಅದು ತುಳುಕುವುದು ಜಾಸ್ತಿ. ಆದರೆ ಕೊಡಪಾನ ಪೂರ್ಣ ತುಂಬಿದ್ದರೆ ಅದು ನೀರನ್ನು ಹೊರಗೆ ಚೆಲ್ಲುವುದಿಲ್ಲ, ತುಳುಕಾಡದೆ ಸ್ಥಿರವಾಗಿರುತ್ತದೆ. ಇದರ ಆಂತರ್ಯದ ಅರ್ಥ ತುಂಬಾ ಮಹತ್ವದ್ದಾಗಿದೆ. ಯಾವ ವ್ಯಕ್ತಿ ಸಂಪೂರ್ಣವಾಗಿ ತಿಳಿದಿರುತ್ತಾನೋ ಆತ ಸುಮ್ಮನೆ ತನಗೆ ಎಲ್ಲ ಗೊತ್ತಿದೆ ಎಂದು ತೋರಿಸಿಕೊಳ್ಳಲು ಹೋಗುವುದಿಲ್ಲ, ಮೌನವಾಗಿರುತ್ತಾನೆ. ಆದರೆ ಯಾರಿಗೆ ಅಲ್ಪಸ್ವಲ್ಪ ತಿಳಿದಿರುತ್ತದೋ ಅವರು ತನಗೆ ಎಲ್ಲ ಗೊತ್ತಿದೆ ಎಂಬಂತೆ ಬಿಂಬಿಸಲು ಸದಾ ಪ್ರಯತ್ನಿಸುತ್ತಲೇ ಇರುತ್ತಾರೆ. ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಎಂಬ ಡಿ ವಿ ಜಿಯವರು ಉಕ್ತಿಯಂತೆ ಅನಗತ್ಯವಾಗಿ ನಮ್ಮನ್ನು ನಾವು ಹೊಗಳಿಕೊಳ್ಳುವುದನ್ನು ಬಿಟ್ಟು ಮೌನವಾಗಿ ಕೆಲಸ ಮಾಡುವುದನ್ನು ಕಲಿಯಬೇಕೆಂಬುದನ್ನು ಈ ಗಾದೆ ತಿಳಿಸಿಕೊಡುತ್ತದೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಗಾದೆಗಳಲ್ಲಿ ಒಂದು ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಗಾದೆಯ ಬಾಹ್ಯ ಅರ್ಥ ಏನೆಂದರೆ, ಹಾಲು ಬೆಳ್ಳಗೆ ಇರುತ್ತದೆ. ಹಾಗೆಂದು ಬೆಳ್ಳಗೆ ಕಾಣುವ ದ್ರವ ಪದಾರ್ಥವೆಲ್ಲ ಹಾಲೇ ಆಗಬೇಕೆಂದಿಲ್ಲ. ಉದಾಹರಣೆಗೆ ಸುಣ್ಣದ ನೀರು ಸಹ ಬೆಳ್ಳಗಿರುತ್ತದೆ. ಆದರೆ ನೋಡಲು ಹಾಲಿನಂತೆ ಕಂಡರೂ ಅದರ ಗುಣ ಸ್ವಭಾವ ರುಚಿ ಅಜಗಜಾಂತರ. ಇದರ ಆಂತರ್ಯದ ಅರ್ಥ ಏನೆಂದರೆ, ಕೆಲವರು ಮೇಲ್ನೋಟಕ್ಕೆ ಉತ್ತಮರಂತೆ ಕಂಡರೂ ಅವರು ಹಾಗೆ ಇರಬೇಕೆಂದೇನಿಲ್ಲ. ನೋಡುವುದಕ್ಕೆ ಅವರು ಸಜ್ಜನರಂತೆ ಕಂಡರೂ ಆಂತರ್ಯದಲ್ಲಿ ದುರ್ಗುಣಗಳನ್ನು ಹೊಂದಿದವರಾಗಿರಬಹುದು. ಗೋವಿನ ಮುಖ ಧರಿಸಿದ ವ್ಯಾಘ್ರವೂ ಆಗಿರಬಹುದು. ಹಾಗಾಗಿ ಯಾವುದೇ ವಸ್ತು, ವ್ಯಕ್ತಿಯ ಬಗ್ಗೆ ಪ್ರತ್ಯಕ್ಷವಾಗಿ ಮೇಲ್ನೋಟಕ್ಕೆ ಕಾಣುವುದನ್ನು ನಂಬದೆ ಅದನ್ನು ಕೂಲಂಕಷವಾಗಿ ಪ್ರಾಮಾಣಿಸಿ ನೋಡಿ ಆಮೇಲೆ ನಂಬಬೇಕೆಂಬುದನ್ನು ಈ ಗಾದೆಯಿಂದ ತಿಳಿದುಕೊಳ್ಳಬಹುದಾಗಿದೆ.